ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಕೇರಳ ರಾಜ್ಯದ ಆನ್ಲೈನ್ ಆನ್ಸರನ್ನು ತಿಳ್ಕೊಳ್ಳೋಣ. ಕೇರಳ ರಾಜ್ಯದ ರಾಜಧಾನಿ ತಿರುವನಂತಪುರಂ ಅಥವಾ ತ್ರಿವೇಂದ್ರಂ. ಕೇರಳ ರಾಜ್ಯದ ನೃತ್ಯಗಳು ಕಥಕ್ಕಳಿ, ಮೋಹಿನಿಯಾಟ್ಟಂ, ಕೂದಿಯಾಟ್ಟಂ, ಥೇಯಂ. ಕೇರಳ ಶಾಸ್ತ್ರೀಯ ನೃತ್ಯಗಳು ಕಥಕ್ಕಳಿ, ಮೋಹಿನಿಯಾಟ್ಟಂ. ಕೇರಳ ರಾಜ್ಯದ ವಿಧಾನಸಭೆ 140 ಸದಸ್ಯರನ್ನು ಒಳಗೊಂಡಿದೆ. ಕೇರಳ ರಾಜ್ಯವಾಗಿ ರಚನೆಯಾದ ವರ್ಷ 1956 ನವೆಂಬರ್ 1. ಕೇರಳ ರಾಜ್ಯದಲ್ಲಿ ಹೈಕೋರ್ಟ್ ಕೊಚ್ಚಿಯಲ್ಲಿದೆ. ಕೇರಳ ರಾಜ್ಯದ ಹಬ್ಬಗಳು ಓಣಂ ಮತ್ತು ಪೂರಂ ದಿಶು. ಓಣಂ ಹಬ್ಬದ ವಿಶೇಷ ಲಕ್ಷಣ ಹಾವು ದೋಣಿ ಸ್ಪರ್ಧೆ ಸ್ನೇಹಿತರೆ. ಕೇರಳ ರಾಜ್ಯವು ಹೂವು ಕನಿಕುನ್ನ ಅಂತಂದು. ಕೇರಳ ರಾಜ್ಯದ ಹಣ್ಣು ಹಲಸು. ಅನಂತ ಪದ್ಮನಾಭ ದೇವಾಲಯವು ಕೇರಳದ ತಿರುವನಂತಪುರದಲ್ಲಿದೆ ಸ್ನೇಹಿತರೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿದ ರಾಜ್ಯವಾಗಿದೆ, 93.91% ಸ್ನೇಹಿತರೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿದ ರಾಜ್ಯವಾಗಿದೆ, 1000 ಇದು ಬೈ 1084. ನೆಕ್ಸ್ಟ್ ಬಂದ್ಬಿಟ್ಟು ಕೇರಳ ರಾಜ್ಯವನ್ನು ದೇವರ ಭೂಮಿ ಎಂದು ಕರೆಯಲಾಗುತ್ತದೆ. ಕೇರಳ ರಾಜ್ಯದ ಕೊಚ್ಚಿಯಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಇದೆ. ಕೇರಳ ರಾಜ್ಯದ ಕೊಚ್ಚಿಯಲ್ಲಿ ಹಡಗು ನಿರ್ಮಾಣ ಕಾರ್ಖಾನೆ ಇದೆ. ಕೇರಳ ರಾಜ್ಯದಲ್ಲಿ ಬೇಕಲ್ ಕೋಟೆ ಇದೆ, ಶಿವಪ್ಪ ನಾಯಕನಿಗೆ ಸಂಬಂಧಿಸಿದೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಮಾನವ ಅಭಿವೃದ್ಧಿ ಸೂಚ್ಯಂಕ ಹೊಂದಿರುವ ರಾಜ್ಯವಾಗಿದೆ ಸ್ನೇಹಿತರೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಸಾಂಬಾರು ಬೆಳೆ ಬೆಳೆಯುವ ರಾಜ್ಯವಾಗಿದೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಬೆಳೆ ಬೆಳೆಯುವ ರಾಜ್ಯವಾಗಿದೆ. ಇತ್ತೀಚೆಗೆ ದಕ್ಷಿಣ ಭಾರತದ ಮೊದಲ ರಬ್ಬರ್ ಡ್ಯಾಮ್ ಅನ್ನು ಕೇರಳದ ಕಾಸರಗೋಡಿನಲ್ಲಿ ನಿರ್ಮಿಸಲಾಗುತ್ತಿದೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಕಡಿಮೆ ಭ್ರಷ್ಟಾಚಾರ ಹೊಂದಿದ ರಾಜ್ಯವಾಗಿದೆ. ಕೇರಳ ರಾಜ್ಯದ ಪೆರಿಯರ್ ರಾಷ್ಟ್ರೀಯ ಉದ್ಯಾನವನವು ಆನೆಗಳಿಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಕೇರಳ ರಾಜ್ಯದಲ್ಲಿ ಮುಲ್ಲಾ ಪೆರಿಯರ್ ಡ್ಯಾಮ್ ಇದೆ. ಮುಲ್ಲಾ ಪೆರಿಯರ್ ಅಣೆಕಟ್ಟು ವಿವಾದವು ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಇದೆ. ಕೇರಳ ರಾಜ್ಯದಲ್ಲಿರುವ ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನವು ನಿಶಬ್ದ ಕಣಿವೆ, ಚಿಟ್ಟೆಗಳಿಗೆ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಕೇರಳ ರಾಜ್ಯವು ಲೈಂಗಿಕ ದೌರ್ಜನ್ಯ ಎಸಗುವವರ ಬಗ್ಗೆ ರಿಜಿಸ್ಟರನ್ನು ಹೊರತರುವ ಬಗ್ಗೆ ಘೋಷಿಸಿದೆ. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರವು ತಿರುವನಂತಪುರಂದಲ್ಲಿದೆ. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರವನ್ನು ತುಂಬಾ ರಾಕೆಟ್ ಉಡಾವಣಾ ಕೇಂದ್ರ ಎಂದು ಕರೆಯುತ್ತಾರೆ. ಪ್ರಸ್ತುತ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದ ನಿರ್ದೇಶಕರು ಡಾಕ್ಟರ್ ಎಸ್ ಉನ್ನಿಕೃಷ್ಣನ್ ನಾಯರ್, 2022ರಂತೆ ಸಾರಿ. ಕೇರಳ ರಾಜ್ಯದಲ್ಲಿ ರೈತರಿಗೆ ಸಂಬಂಧಿಸಿದ ಮೋಪ್ಲಾ ಮಲಬಾರ್ ಕ್ರಾಂತಿ ಅಥವಾ ಮಾಪಿಳ್ಳ ದಂಗೆ 1921ರಲ್ಲಿ ನಡೆಯಿತು ಸ್ನೇಹಿತರೆ. ಕೇರಳ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿ ಬೆಳೆ ಬೆಳೆಯುವ ರಾಜ್ಯವಾಗಿದೆ ಸ್ನೇಹಿತರೆ. ತೆಂಗಿನಕಾಯಿ ಕರ್ನಾಟಕ ಅತಿ ಹೆಚ್ಚು ಬೆಳೀತಿದೆ ಅಂತ ಮೊನ್ನೆ ಪೇಪರ್ನಲ್ಲಿ ಓದಿದ್ದೆ, ಇದು ಅಪ್ಡೇಟ್ ಮಾಡ್ಕೊಳ್ಳಿ. ಕೊಚ್ಚಿ ಬಂದರು ಸಾಂಬಾರು ಪದಾರ್ಥಗಳನ್ನು ಹೆಚ್ಚು ರಫ್ತು ಮಾಡುತ್ತದೆ. ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ ವಾಸ್ಕೋಡಿಗಾಮ ಕೇರಳದ ಕಲ್ಲಿಕೋಟೆಗೆ 1498 ಮೇ 17ರಂದು ಆಗಮಿಸಿದ್ದರು ಸ್ನೇಹಿತರೆ. ಕೇರಳ ರಾಜ್ಯವು HIV ಹೊಂದಿರುವವರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡಿದ ಮೊದಲ ರಾಜ್ಯವಾಗಿದೆ. ಕೊಚ್ಚಿ ಬಂದರು ಇದು ಪಾಲ್ಘಾಟ್ ಕಣಿವೆ ಮೂಲಕ ಒಳನಾಡಿನ ಸಂಪರ್ಕ ಹೊಂದಿರುವ ಬಂದರಾಗಿದೆ. ಕೇರಳ ರಾಜ್ಯವು ಭಾರತದಲ್ಲಿ ಏಲಕ್ಕಿಯನ್ನು ಅತಿ ಹೆಚ್ಚು ಉತ್ಪಾದಿಸುವ ರಾಜ್ಯವಾಗಿದೆ. ಕೇರಳ ರಾಜ್ಯದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯನ್ನು ಪಲಕ್ಕಾಡಿನಲ್ಲಿ ಸ್ಥಾಪಿಸಲಾಗಿದೆ. ಕಲೆರಹಿತ ರೈಲು ಬೋಗಿಗಳ ತಯಾರಿಕಾ ಘಟಕ ತಿರುವನಂತಪುರದಲ್ಲಿದೆ ಸ್ನೇಹಿತರೆ. ನೆಕ್ಸ್ಟು ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಅಣ್ಣೈಮುಡಿ ಶಿಖರವು ಕೇರಳ ರಾಜ್ಯದಲ್ಲಿದೆ. 2695 ಮೀಟರ್ ಇದೆ. ಶೃಂಗೇರಿಯಲ್ಲಿ ಶಾರದಾ ಮಠ ಸೇರಿದಂತೆ ಭಾರತದಲ್ಲಿ ನಾಲ್ಕು ಮಠಗಳನ್ನು ಸ್ಥಾಪಿಸಿದ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಜನಿಸಿದರು. ಆದಿಶಂಕರರ ಜನ್ಮಸ್ಥಳ ಕಾಲಡಿ ರಾಷ್ಟ್ರೀಯ ಸ್ಮಾರಕವಾಗಿದೆ ಸ್ನೇಹಿತರೆ. ಕೇರಳ ರಾಜ್ಯದಲ್ಲಿ ವೆಂಬನಾಡು ಸರೋವರ ಇದೆ. ಕೇರಳದಲ್ಲಿ ಪೋರ್ಚುಗೀಸರ ಪ್ರಥಮ ಕೋಟೆ ಕೊಚ್ಚಿ. ಕಾರ್ಡಿಮಮ್ ಬೆಟ್ಟಗಳು ಕೇರಳ ರಾಜ್ಯದಲ್ಲಿ ಕಂಡುಬರುತ್ತವೆ. ಕಾರ್ಡುಮಮ್ ಬೆಟ್ಟಗಳು ಪಶ್ಚಿಮ ಘಟ್ಟದ ಭಾಗಗಳಾಗಿವೆ ಸ್ನೇಹಿತರೆ. ಕೇರಳ ರಾಜ್ಯವು ಮೊನಚೈಟ್ ಮತ್ತು ಲಿಮೋನೈಟ್ ಎಂಬ ಅದಿರುಗಳನ್ನು ಉತ್ಪಾದನೆ ಮಾಡುತ್ತದೆ. ಮೊನಚೈಟ್ ಅದಿರು ಥೋರಿಯಂಗೆ ಸಂಬಂಧಿಸಿದೆ ಸ್ನೇಹಿತರೆ. ಕೇರಳ ರಾಜ್ಯದಲ್ಲಿ ಎರ್ನಾಕುಲಂ ರಾಷ್ಟ್ರೀಯ ಉದ್ಯಾನವನ ಇದೆ. ಕೇರಳದ ಕೊಚ್ಚಿ, ತಿರುವನಂತಪುರಂ, ಕ್ಯಾಲಿಕ್ಯಾಟ್ ಮತ್ತು ಕಣ್ಣೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಿವೆ ಸ್ನೇಹಿತರೆ. ಕೇರಳದಲ್ಲಿ ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಿದೆ. ಶ್ರೀ ನಾರಾಯಣ ಗುರುಗಳು ಕೇರಳ ರಾಜ್ಯದವರು. ರಾಷ್ಟ್ರೀಯ ಜೀವ ವೈವಿಧ್ಯತೆಯ ಸಮ್ಮೇಳನ 2017ರಲ್ಲಿ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ ನಡೆಯಿತು ಸ್ನೇಹಿತರೆ. 2024, 1924-20ರಲ್ಲಿ ಟಿ.ಕೆ. ಮಾಧವನರವರು ವೈಕೋಂ ಸತ್ಯಾಗ್ರಹವನ್ನು ಕೇರಳದಲ್ಲಿ ಪ್ರಾರಂಭಿಸಿದರು. ಕೇರಳ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡ ಕರ್ನಾಟಕದ ಜಿಲ್ಲೆಗಳು ದಕ್ಷಿಣ ಕನ್ನಡ, ಕೊಡಗು, ಮೈಸೂರು, ಚಾಮರಾಜನಗರ. ಅತ್ತಿರಪಳ್ಳಿ ಜಲಪಾತ ಇರುವುದು ಕೇರಳ. ಅತ್ತಿರಪಳ್ಳಿ ಜಲಪಾತ ಚಲಕುಂಡಿ ನದಿಯಿಂದ ಸೃಷ್ಟಿಯಾಗಿದೆ. ಪಾಲ್ಘಾಟ್ ಕಣಿವೆಯು ಕೇರಳ ಮತ್ತು ತಮಿಳುನಾಡು ರಾಜ್ಯಗಳನ್ನು ಸೇರಿಸುತ್ತದೆ. ಕೇರಳ ರಾಜ್ಯದಲ್ಲಿ ಮರಾರಿ ಬೀಚ್ ಇದೆ. ಕೇರಳ ರಾಜ್ಯದಲ್ಲಿ ಆಲ್ವೆ ಎಂಬುದು ಹೆಸರಾಂತ ಕೈಗಾರಿಕಾ ಕೇಂದ್ರವಾಗಿದೆ. ಕೇರಳದ ಜೀವನದಿ ಪೆರಿಯಾರ್ ನದಿ ಸ್ನೇಹಿತರೆ. ಭಾರತದ ಕ್ಷಿಪಣಿ ಮಹಿಳೆ ಡಾಕ್ಟರ್ ತೆಸೆ ಥಾಮಸ್ ಕೇರಳ ರಾಜ್ಯದವರು. ನಾನು ಕೂಡ ಡಿಜಿಟಲ್ ಎಂಬ ಸಾಕ್ಷರತಾ ಕಾರ್ಯಕ್ರಮವನ್ನು ಇತ್ತೀಚೆಗೆ ಜಾರಿಗೊಳಿಸಿದ ರಾಜ್ಯವಾಗಿದೆ. ಕೇರಳ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಗಾಡ್ಸ್ ಓನ್ ಕಂಟ್ರಿ. ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಕೇರಳದಲ್ಲಿ ಮಾವಿನ ಕೊಯ್ಲು ಎನ್ನುವರು ಸ್ನೇಹಿತರೆ. ವರ್ಗಾವಣೆ ಬೇಸಾಯವನ್ನು ಕೇರಳದಲ್ಲಿ ಪೋನಂ ಎನ್ನುವರು. ಕೇರಳ ರಾಜ್ಯದಲ್ಲಿ ಇಡಕ್ಕಿ, ಸಾಂಬಾರ್ಗಿರಿ, ಪಲ್ಲಿವಾಸಲ್, ಕಲ್ಲಾಡ್ ಮತ್ತು ಪರಂಬಿಕುಲಂಗಳೆಂಬ ಜಲವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರಗಳಿವೆ. ಕೇರಳ ರಾಜ್ಯದ ಅಲ್ಲಪುರಂನಲ್ಲಿ ಅಲ್ಯೂಮಿನಿಯಂ ತಯಾರಿಕಾ ಕೇಂದ್ರವಿದೆ. ಕೇರಳದ ಸ್ವಾಭಾವಿಕ ಬಂದರಾದ ಕೊಚ್ಚಿಯಿಂದ ಪ್ರಮುಖವಾಗಿ ಸಾಂಬಾರು ಪದಾರ್ಥಗಳು, ಚಹಾ ಮತ್ತು ಬಾಳೆಹಣ್ಣು ರಫ್ತಾಗುತ್ತವೆ. ಈ ಬಂದರು ಸೂಯೆಜ್ ಕೊಲಂಬೊ ಮಾರ್ಗದಲ್ಲಿದೆ ಸ್ನೇಹಿತರೆ. ಕೇರಳ ರಾಜ್ಯದಲ್ಲಿ ಅಗಸ್ತ್ಯಮಲೈ, ಅಶೋಂಬ ಬೆಟ್ಟಗಳು, ಅಣ್ಣಮಲೈ ಬೆಟ್ಟಗಳು, ಕಾರ್ಡಮಮ್, ಏಲಕ್ಕಿ ಬೆಟ್ಟಗಳು ಕಂಡುಬರುತ್ತವೆ. ಕೇರಳದ ತಿರುವನಂತಪುರದಲ್ಲಿ ಅಂತಾರಾಷ್ಟ್ರೀಯ ಬಾಳೆಹಣ್ಣು ಉತ್ಸವ ನಡೆಸಲಾಗುವುದು. ಕೇರಳ ರಾಜ್ಯವು ನೈಋತ್ಯ ಮತ್ತು ಈಶಾನ್ಯ ಮಾನ್ಸೂನ್ ಈ ಎರಡು ಅವಧಿಯಲ್ಲಿ ಮಳೆ ಪಡೆಯುವ ರಾಜ್ಯವಾಗಿದೆ. ಕೇರಳದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳು ಪೆರಿಯಾರ್, ಎರ್ನಾಕುಲಂ, ಅಣ್ಣೈಮುಡಿ, ಶೋಲಾ, ಪಂಬಳಂ ಶೋಲಾ ಮತ್ತು ಮತ್ತಿಕೆಡನ್ ಶೋಲಾ. ಕೇರಳದ ಅಗಸ್ತ್ಯಮಲೈ ಬಯೋಸ್ಫಿಯರ್ ರಿಸರ್ವ್ ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸ್ಥಾನ ಹೊಂದಿದೆ ಸ್ನೇಹಿತರೆ. ಕೇರಳದಲ್ಲಿ ಪೆರಿಯರ್ ನದಿಗೆ ಇಡುಕ್ಕಿ ಡ್ಯಾಮ್ ನಿರ್ಮಿಸಲಾಗಿದೆ ಸ್ನೇಹಿತರೆ. ಕೇರಳದ ಕೊಚ್ಚಿಯ ಮರಡುವಿನ ಕುಂದನೂರು ಜಂಕ್ಷನ್ನಿಂದ ವೆಲ್ಲಿಂಗ್ಡನ್ ದ್ವೀಪ ಸಮೀಪದ ಕೊಚ್ಚಿ ಬಂದರಿಗೆ ಸಂಪರ್ಕಿಸುವ NH 66ಗೆ ನಿರ್ಮಿಸಿದ 8 ಕಿಲೋಮೀಟರ್ ಉದ್ದದ NH 966B ಭಾರತದ ಅತಿ ಚಿಕ್ಕ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಕೇರಳದ ಕೊಚ್ಚಿ ವಿಮಾನ ನಿಲ್ದಾಣವು ಭಾರತದ ಮೊದಲ ಸಂಪೂರ್ಣ ಸೌರ ವಿದ್ಯುತ್ ಬಳಕೆ ಮಾಡುತ್ತಿರುವ ವಿಮಾನ ನಿಲ್ದಾಣವಾಗಿದೆ. ಕೊಚ್ಚಿ ಬಂದರು ನೈಸರ್ಗಿಕ ಬಂದರಾಗಿದ್ದು, ಅರಬ್ಬಿ ಸಮುದ್ರದ ರಾಣಿ ಎನ್ನುವರು ಮತ್ತು ಇದು ಅತಿ ದೊಡ್ಡ ನೌಕಾ ಹಡಗು ಕಟ್ಟುವ ಕೇಂದ್ರವಾಗಿದೆ ಸ್ನೇಹಿತರೆ. ಕೇರಳದ ಅಲಿಪುಚ್ ನಗರವು ಹೆಚ್ಚಿನ ಸಾಂಬಾರು ವಸ್ತುಗಳ ರಫ್ತು ಮಾಡುವುದರಿಂದ ಈ ನಗರವನ್ನು ಪೂರ್ವದ ವೆನ್ನಿಸ್ ಎನ್ನುವರು, ಅಲಿಪುಂಚ್. ಕೇರಳದ ಕಣ್ಣೂರಿನ ಐಜಿಮಾಲಿನಲ್ಲಿ ಇಂಡಿಯನ್ ನೌಕಾ ಅಕಾಡೆಮಿ ಇದೆ ಸ್ನೇಹಿತರೆ. ಕೇರಳದ ಕೊಚ್ಚಿಯಲ್ಲಿ ಭಾರತೀಯ ನೌಕಾಪಡೆಯ ದಕ್ಷಿಣ ನೌಕಾ ಕಮಾಂಡ್ ಇದೆ. ಕೇರಳದ ತಿರುವನಂತಪುರದಲ್ಲಿ ಭಾರತೀಯ ವಾಯುಪಡೆಯ ದಕ್ಷಿಣ ಏರ್ ಕಮಾಂಡ್ ಇದೆ. ಕೇರಳದ ಕರಾವಳಿ ತೀರವನ್ನು ಮಲಬಾರ್ ತೀರ ಎನ್ನುವರು. ಕೇರಳದ ಕೊಚ್ಚಿಯಲ್ಲಿ Central Institute of Fisheries Technology and Central Marine Fisheries Research ಇನ್ಸ್ಟಿಟ್ಯೂಟ್ಗಳಿವೆ. ಕೇರಳದ ಕಾಸರಗೋಡಿನ ಕುಂಡ್ಲುವಿನಲ್ಲಿ Central Plantation Crops Research Institute ಇದೆ. ಕೇರಳದ ಕೊಟ್ಟಾಯಂನಲ್ಲಿ Rubber Board and Rubber Research Institute of ಇಂಡಿಯಾಗಳಿವೆ. ಪೋರ್ಚುಗೀಸರು ತಮ್ಮ ಮೊದಲ ವಸಾಹತು ಮತ್ತು ಅವರ ಮೊದಲ ಕೋಟೆ ಫೋರ್ಟ್ ಎಮ್ಯಾನುಯಲ್ ಇವು ಕೇರಳದ ಕೊಚ್ಚಿಯಲ್ಲಿ ಸ್ಥಾಪಿಸಿದರು. 1973ರ ಕೇಶವಾನಂದ ಭಾರತಿ ವರ್ಸಸ್ ಕೇರಳ ಸರ್ಕಾರದ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಸಂವಿಧಾನದ ಯಾವ ಭಾಗವನ್ನಾದರೂ ತಿದ್ದುಪಡಿ ಮಾಡಬಹುದು, ಆದರೆ ಬೇಸಿಕ್ ಸ್ಟ್ರಕ್ಚರ್ ಎಂದರೆ ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ಬರದಂತೆ ಮಾತ್ರ ತಿದ್ದುಪಡಿ ಮಾಡಬಹುದು ಎಂದು ಹೇಳಿತ್ತು ಸ್ನೇಹಿತರೆ. ಕೇರಳದ EMS ನಂಬೂದಿರಿಪಾಡ್ರವರು ಭಾರತದ ಒಂದು ರಾಜ್ಯದ ಮೊದಲ ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ಸೇತರ ಮೊದಲ ಮುಖ್ಯಮಂತ್ರಿ ಆಗಿದ್ದರು 1957ರಲ್ಲಿ ಸ್ನೇಹಿತರೆ. ಆಮೇಲೆ 1982ರಲ್ಲಿ ಕೇರಳದ ಪರವೂರಿನಲ್ಲಿ ಭಾರತದಲ್ಲಿ ಮೊದಲ ಬಾರಿಗೆ EVM, electronic voting ಮ್ಯಾಚಿನ್ಗಳನ್ನು ಬಳಸಲಾಯಿತು. ಕೇರಳದ ಕ್ಯಾಲಿಕಟ್ನಲ್ಲಿ Indian Institute of Space Research ಇದೆ. ಕರ್ನಾಟಕ ಮತ್ತು ಕೇರಳ ಎರಡೂ ರಾಜ್ಯಗಳ ಸಾರಿಗೆ ಸಂಸ್ಥೆಗಳು ಬಳಸುತ್ತಿದ್ದ KSRTC trade mark ಇತ್ತೀಚೆಗೆ ಕೇರಳ ರಾಜ್ಯದ ಸ್ವಾಮ್ಯಕ್ಕೆ ಒಳಪಟ್ಟಿದೆ. ಕೇರಳ ರಾಜ್ಯದ ಸರ್ಕಾರದ ಮಾಜಿ ಆರೋಗ್ಯ ಸಚಿವ KK Shailaja ಅವರಿಗೆ 2021ರ ಪ್ರತಿಷ್ಠಿತ ಸೆಂಟ್ರಲ್ ಯುರೋಪಿಯನ್ ಯೂನಿವರ್ಸಿಟಿಯ ಓಪನ್ ಸೊಸೈಟಿ ಪ್ರಶಸ್ತಿ ಲಭಿಸಿದೆ. ಇತ್ತೀಚೆಗೆ ಕೇರಳದಲ್ಲಿ ಜಾಗತಿಕ ಆಯುರ್ವೇದ ಫೆಸ್ಟಿವಲ್ ನಡೆಯಿತು. ಕೇರಳದ ತಿರುವನಂತಪುರಂನಿಂದ ಕಾಸರಗೋಡುವರೆಗೆ ಇತ್ತೀಚೆಗೆ ಸಿಲ್ವರ್ ಲೈನ್ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ ಸ್ನೇಹಿತರೆ. ಕೇರಳದ ಅಲಪ್ಪುಂಚ ನಗರದಲ್ಲಿ ಭಾರತದ ಮೊದಲ ಕಾರ್ಮಿಕ ಚಳವಳಿ ಮ್ಯೂಸಿಯಂ ಸ್ಥಾಪನೆಯಾಗುತ್ತಿದೆ. ಕೇರಳ ರಾಜ್ಯದಲ್ಲಿ ಭಾರತದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ವ್ಯಾಪಾರ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಕೇರಳದ ತಿರುವನಂತಪುರಂ ಮುನ್ಸಿಪಲ್ ಕಾರ್ಪೊರೇಷನ್ನ ಮೇಯರ್ ಆಗಿ ಇತ್ತೀಚೆಗೆ ನೇಮಕವಾದ ಆರ್ಯ ರಾಜೇಂದ್ರನ್ ಅವರು ಭಾರತದ ಅತಿ ಕಿರಿಯ ವಯಸ್ಸಿನ ಮೇಯರ್ ಆಗಿದ್ದಾರೆ. ಭಾರತದ ಮೊದಲ ಗ್ರಾಫೀನ್ ಆವಿಷ್ಕಾರ ಕೇಂದ್ರವನ್ನು ಕೇರಳದ ತ್ರಿಶೂರ್ನಲ್ಲಿ ಸ್ಥಾಪಿಸಲಾಗುತ್ತಿದೆ. ಇತ್ತೀಚೆಗೆ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿ ಭಾರತದ ಮೊಟ್ಟಮೊದಲ ಡಿಜಿಟಲ್ ವಿವಿಯಾದ ಕೇರಳ ಡಿಜಿಟಲ್ ವಿಜ್ಞಾನಗಳ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಲಾಗಿದೆ.
ಇಸ್ರೋದ ಅಧ್ಯಕ್ಷರು ಎಸ್ ಸೋಮನಾಥನ್. ಎಸ್ ಸೋಮನಾಥನ್ ಅವರು ಕೇರಳ ರಾಜ್ಯದವರು. ಪ್ರಸಿದ್ಧ ರಾಕೆಟ್ ವಿಜ್ಞಾನಿ ಎಸ್ ಸೋಮನಾಥನ್ ಅವರನ್ನು ಇಸ್ರೋದ ಅಧ್ಯಕ್ಷ ಇಲಾಖೆ ಬಾಹ್ಯಾಕಾಶ ಇಲಾಖೆ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. 2022 ಎಸ್ ಸೋಮನಾಥನ್ ಅವರು ಇಸ್ರೋದ 11ನೇ ಅಧ್ಯಕ್ಷರು. ಸೋಮನಾಥನ್ ಅವರು ಇಸ್ರೋದ ಅಧ್ಯಕ್ಷರಾದಕ್ಕಿಂತ ಮುಂಚೆ ಕೇರಳ ರಾಜ್ಯದ ತಿರುವನಂತಪುರಂನಲ್ಲಿರುವ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರದ ನಿರ್ದೇಶಕರಾಗಿದ್ದರು ಸ್ನೇಹಿತರೆ. ಇವರು ಕೇರಳದವರು, ಅದಕ್ಕೆ ಅದನ್ನು ಕೊಟ್ಟಿರೋದು. ಈಗ ಅಂಜು ಬಿಬಿ ಜಾರ್ಜ್ ಅಂತಂದು, ಅಂಜು ಬಿಬಿ ಜಾರ್ಜ್ ಅವರು ಕೇರಳ ರಾಜ್ಯದವರು ಸ್ನೇಹಿತರೆ. ಅಥ್ಲೆಟ್ ಅಂಜು ಬಾಬಿ ಜಾರ್ಜ್ ಅವರಿಗೆ ವಿಶ್ವ ಅಥ್ಲೆಟಿಕ್ಸ್ ಸಂಸ್ಥೆ ನೀಡುವ ವರ್ಷದ ಮಹಿಳೆ ಪ್ರಶಸ್ತಿ ಬಂದಿದೆ. ಈ ಗೌರವ ಗಳಿಸಿದ ಭಾರತದ ಮೊದಲ ಅಥ್ಲೆಟ್ ಎಂಬ ಹೆಗ್ಗಳಿಕೆ ಲಾಂಗ್ ಜಂಪ್ ಆಟಗಾರ್ತಿ ಅಂಜು ಬಾಬಿ ಜಾರ್ಜ್ ಅವರು ಪಾತ್ರರಾಗಿದ್ದಾರೆ. ಅಂಜು ಬಾಬಿ ಜಾರ್ಜ್ ಅವರು 2004ರ ಅಥೆನ್ಸ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದರು ಸ್ನೇಹಿತರೆ. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಇರುವುದು ತಿರುವನಂತಪುರಂನಲ್ಲಿ ಸ್ನೇಹಿತರೆ, ಇದೆ ನೋಡಿ. ಓಕೆ ಸ್ನೇಹಿತರೆ, thanks. Kerala ರಾಜ್ಯದ ಬಗ್ಗೆ ಒನ್ಲೈನರನ್ನು ಮಾಡಿದ್ದೇನೆ. ನೆಕ್ಸ್ಟು ನಾಳೆ ಬಂದುಬಿಟ್ಟು ತಮಿಳುನಾಡು ಬಗ್ಗೆ ಮಾಡುತ್ತೇನೆ. ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ನಿಮಗೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳು ನೋಟಿಫಿಕೇಷನ್ ಬರುತ್ತೆ. Okay, thank you. Share and me please. Okay, thanks.